ಹಾ, ಜವಾನ್ ಇದ್ರೆ ಹಾಗೆ ಇರ್ಬೇಕು ಹೇಳು. ಸೇನಾಧಿಪತಿ ಹೇಳ್ದಾಗ ಕೇಳ್ಬೇಕು. ಈಗ ನಾನು ಬಂದಿರೋ ಮುಖ್ಯ ಕಾರಣವೂ ಅದೇ. ನನಗೆ ಒಂದೆರಡು ಮನೆಯಷ್ಟು ಈ ಹುಲ್ಲು ಜವಾನ್ರನ್ನು ಮಾಡಿಕೊಡ್ತೇನೆ ತಾನೆ?
ಆಗ್ಲೇ ಇರೋಣ, ನಿನಗೆ ಈಗಲೂ ನಾ ಜವಾನರನ್ನು ಮಾಡಿಕೊಡಬಲ್ಲೆ. ಆದ್ರೆ ಸದ್ಯಕ್ಕೆ ನಿನಗೆ ಎಷ್ಟು ಜವಾನರು ಬೇಕು?
ಸದ್ಯಕ್ಕೆ ಈ ಕೆಲವು ಸಾವಿರ ಜವಾನ್ರು ಸಾಕು ನೋಡಪ್ಪ.
ಹಾ, ಇರುವಣ ಹಾಗಾದ್ರೆ. ಹಂಡೋಲ ಪಂಡೋಲ ಚಿಗರಿ ಚಿಕಲಕ ಬಕಲಕ ಸಾಲ ಕುದ್ರಿ ಹನುಮಂತರಾಯ, ಹುಲ್ಲಿನ ಹೆಸರೆಲ್ಲ ಸಿಪಾಯಿಗಳಾಗ್ಲಿ, ಬಚ್ಚ ಬೋಲ್ ಬೋಲಾತಿ ಬೋ ರೀಮ್ ಲಂಗೋಟಿ ಖೋಲ್. ಏ ಅಣ್ಣ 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 ಅಣ್ಣ, ಏ ಬಾರ, ನಿನಗೆ ಇಷ್ಟು ಜವಾನರು ಸಾಕೆ?
ಏ ಸಾಕ್ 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 ನೋಡಪ್ಪ. ನೋಡ್ತಾ ಇರು ಬೋಳಶಂಕರ, ಇಡೀ ಪ್ರಪಂಚದ ರಾಜರನ್ನೆಲ್ಲ ಗೆದ್ದು ನೀನು ನೀನು ನನ್ನ ಬಗ್ಗೆ ಅಭಿಮಾನ ಪಡೋಕ್ ಮಾಡ ಹಾಗೆ ಮಾಡ್ತೀನಿ.
ಆಗ್ಲೇ ಹಾಗೆ ಆಗ್ಲಿ ಅಣ್ಣ. ಅಣ್ಣ, ನಿನಗೆ ಇನ್ನಷ್ಟು ಜವಾನರು ಬೇಕಾದ್ರೆ ಮುಂದಿನ ಸಲ ಬಾ. ಆದ್ರೆ ಮುಂದಿನ ಸಲ ಬರ್ಬೇಕಾದ್ರೆ ಹುಲ್ಲ ನೀನೇ ತರಬೇಕು.
ಏ ಖಂಡಿತ ಆಗ್ಲಪ್ಪ,
ಸರಿ ಅಣ್ಣ, ಹೋಗಿ ಬಾ. ಆ ಶಿವ ನಿನಗೆ ಒಳ್ಳೇದ್ ಮಾಡ್ಲಿ.
ಆಗ್ಲಪ್ಪ.
ಅಯ್ಯೋ, ಬಂದಂತವರು ತಾವುದಾರು?
ಅಯ್ಯೋ, ಊರಲ್ಲಿ ಸರ್ವರಿಗೂ ಬಲಗರ್ಭ ಕೊಟ್ಟು ಅವರಿಗೆ ದುರ್ವ್ಯಸನದ ಅಂಟಿಸಿ ನಿರ್ವಂಶ ಮಾಡುತ್ತಾ ಸೃಷ್ಟಿಯ ಹಾಳು ಮಾಡಿ ತುಷ್ಟಿಯ ಪಡುವಂತ ಸುಳ್ಳಿಗಳ ಬಾ ಸತ್ಯಕ್ಕೆ ಹೊಸಬಾಣ ಆಗಿರುವಂತಹ ಬಗೆ ಬಗೆಯ ಭ್ರಮೆಗಳನ್ನು ಸೃಷ್ಟಿಸಿ ಸುಂದರ ಸುಳ್ಳುಗಳ ಸಾಗರದಲ್ಲಿ ಮಾನವರನ್ನು ಹಾಕುತ್ತಾ ಅವರ ನಾಶವನ್ನೇ ಜೀವನಾಧಾರ ಮಾಡಿಕೊಂಡಿರುವಂತ ಧೀಮಂತ ಯಾರೆಂದು ಬಲ್ಲಿರ.
ಹಾ, ಅಯ್ಯಯ್ಯೋ, ಹಲ್ಲೆನು ಸ್ವಾಮಿ, ಇಪ್ಪತ್ತೆಂಟು ನರಕಗಳ ಅಧಿಪತಿಯಾದಂತಹ ಸೈತಾನ ಮಹಾರಾಜರೇ.
ಅವರೇ ನಾನೆಂದು ಭಾವಿಸಯ ಭಾಗವತ, ನೀನಾಗು ನನ್ನ ತುತ್ತೂರಿಯ ಸಾರ್ಥ.
ಹಾ, ಬಂದಂತಹ ಕಾರಣ?
ಶಿವಾಪುರದಲ್ಲಿರುವಂತ ಬೆಪ್ತಕಡಿ ಬೋಳೇಶಂಕರನಲ್ಲಿ ವಿರಸ ತುಂಬಿ ಛಲದಿಂದ ಕಲಹವಾಡಿ ಪರಸ್ಪರ ಅವಗಣಿಸಿ ಅವಮಾನಿಸಿ ಕಣ್ಣು ಕಿವಿ ಮೂಗು ಬಾಯಿ ಹಾಗೂ ಆತ್ಮಗಳ ಕೊಲೆಯಾಗಿಸಿ ಸಾಯಿಸಲೆಂದು ಮೂರು ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳಿಸಲಾಗಿ
ಹಾ,
ಅವರಿಂದ ಏನೇನು ಸುದ್ದಿ ಬಾರದೆ ಖುಷಿ ಹೋದ ಬಾಣದ ಹಾಗೆ ವಿಚಾರ ಗೊತ್ತಾಗದಾಗಿ ಗೊತ್ತಾಗಿ ವಿಚಾರ ತಿಳಿದುಕೊಳ್ಳೋಣ ಅಂತ ನಾನೇ ಬಂದನೆಯ ಭಾಗವತ. ನಿನ್ನ ಮಾತು ಮಜಬೂಟ.
ವಿಚಾರ ತಿಳಿಯಿತೇನಯ್ಯ?
ಆ ತಿಳಿಯಿತು ತಿಳಿಯಿತು ತಿಳಿಯಿತು. ಆ ಮೂರು ಪಿಶಾಚಿಗಳು ಬೋಳಶಂಕರನಿಗೆ ಸೋತು ಕೈಯಲ್ಲಿದ್ದ ವರಗಳನ್ನು ಆಟಿಕೆಗಳಂತೆ ಬಳಸಿಕೊಂಡು ಸತ್ತು ಹೋಗಿದ್ದಾರೆ. ಆತು ಇಪ್ಪತ್ತೆಂಟು ನರಕಗಳ ದೊರೆಯಾದ ನನಗೆ ನನಗೆ ಜೀರ್ಣವಾಗುತ್ತಿಲ್ಲವಲ್ಲ. ಏ ಏನು ಮಾಡಲಿ?
ನನ್ನ ಹತ್ರ ಜಾಪಾಯಿ ಮಾತ್ರ ಐತೆ, ಬೇಕಾ?
ಯಾಗಾದ್ರೂ ಮಾಡಿ ಇವನು ಹಾಳು ಮಾಡಬೇಕಲ್ಲ, ಏನು ಮಾಡಲಿ?
ಬೊಬ್ಬೆ ಹೊಡಿ.
ಅಯ್ಯ ಭಾಗವತರೇ, ಬೆಪ್ತಕಡಿ ಬೋಳಶಂಕರ ಅನ್ನಂದ್ರಲ್ಲಿ ದುರಾಸೆಯ ಕಾಯಿಲೆ ಹಚ್ಚಿ ಅವರು
ಅಯ್ಯ, ಹಾ
ಹೇಳ್ತಾರ.
ಮಹಾರಾಣಿ ಅವರಿಗೆ ನಮಸ್ಕಾರ. ದೇಶದ ಮಹಾರಾಣಿಯಾಗಿ ಅರಮನೆಯಲ್ಲಿರೋದನ್ನ ಬಿಟ್ಟು ಸಾಮಾನ್ಯ ರೈತನಾಗಿ ಹೊಲದಲ್ಲಿ ಕೆಲಸ ಮಾಡ್ಬೋದೆ?
ಕೋಡಂಗಿ, ಮಲ್ಲಿಗೆ ಇದ್ದಲ್ಲಿ ನಾರು, ಇವರಿದ್ದಲ್ಲಿ ನಾನು.
ಆ ಇಬ್ರಲ್ಲಿ ಯಾರು ಜಾಸ್ತಿ ದಟ್ರು ಅಂತ ಸ್ಪರ್ಧೆ ನಡೀತಿರ್ಬೇಕಾದ್ರೆ ನಾನೊಬ್ಬ. ಏ ಓಡಂಗೆ. ಅಯ್ಯ, ನಿನ್ನ ಅಣ್ಣಂದಿರು ನಿನ್ನ ಭೇಟಿಯಾಗಕ್ಕೆ ಬರುತ್ತಿದ್ದಾರೆ, ಬರ ಹೇಳಲ್ಲ?
ಇಲ್ಲೇ ನೋಡ್ತಾರಂತ ಮನೆಯಲ್ಲೂ
ಇಲ್ಲೇ ಈಗಲೇ ನೋಡ್ತಾರಂತೆ.
ಹೊರ ಹೇಳು, ಅದಕ್ಕೇನಂತೆ?
ಆಯ್ತಯ್ಯ.
ಹಾ ದೇವಿ, ನೀ ಗುಡಿಸಲಲ್ಲಿ.
ಅಯ್ಯ ಬೋಳಶಂಕರ, ನೀನು ರಾಜನಾಗಿದ್ದನ್ನು ಕೇಳಿ ನಾನೇ ರಾಜನಾದಷ್ಟು ಸಂತೋಷವಾಯ್ತಪ್ಪ ನನಗೆ.
ನನಗೂ ಅಷ್ಟೇ ಕಣಪ್ಪ, ಇನ್ನೊಂದು ಕಿರೀಟ ಸಿಕ್ಕಷ್ಟು ಸಂತೋಷವಾಯ್ತು.
ಆಗಲೇ ಆಗಾಗ ಸಂತೋಷ ಪಡುವುದು ಆರೋಗ್ಯಕ್ಕೆ ಒಳ್ಳೆಯದು.
ನೀನೇನಪ್ಪ ಈ ದಡ್ಡರ ರಾಜ್ಯ ಕಟ್ಟಿ ಇತಿಹಾಸಕ್ಕೆ ಅಪಹಾಸ್ಯ ಮಾಡ್ಬೋದಪ್ಪ, ಆದ್ರೆ ನಾನು ಹಾಗೆ ಮಾಡಕ್ಕಾಗುತ್ತಾ? ಹಣ, ಸೈನ್ಯ ಎಲ್ಲವೂ ಬೇಕು. ಈಗ ನಾನು ಬಂದಿರೋ ಮುಖ್ಯ ಕಾರಣವೂ ಅದೇ. ನನಗೆ ಒಂದೆರಡು ಮನೆಯಷ್ಟು ಈ ಹುಲ್ಲು ಜವಾನರನ್ನು ಮಾಡಿಕೊಡ್ತೀಯ ತಾನೆ?
ಅದಾಗಲಿ ನಿನಗೊಬ್ಬನೇ ಒಬ್ಬ ಜವಾನನನ್ನು ಮಾಡಿಕೊಡುವುದಿಲ್ಲ.
ಯಾಕೆ ಹಿಂದೆ ಜವಾನರು ಬೇಕಿದ್ರೆ ಬಾ ಅಂತ ಮಾತು ಕೊಟ್ಟಿರ್ಲಿಲ್ಲ? ಕಡಿ.
ನಿನ್ನ ಜವಾನರು ಹಾಡಿಕೊಂಡು ಸಾರಾಗಿ ಕುಡಿತಾರೆ ಅಂತ ನಾ ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ನೋಡಿದ್ರೆ ನಿನ್ನ ಜವಾನರೇ ಬೇರೆಯವರನ್ನು ಕೊಲ್ಲುತ್ತಿದ್ದಾರೆ. ಇವರ ಗೋಳು ಕೇಳಿದ ಮೇಲೂ ನಿನಗೆ ಜವಾನರನ್ನು ಮಾಡಿಕೊಡುವುದು ಭಯಂಕರ ಮೂರ್ಖತನ.
ಬೋಳಶಂಕರ, ನೀನು ನನ್ನ ಹಿತೈಷಿ ಅಂತ ಸಾರಿ ಸಾರಿ ಹೇಳುತ್ತೇನೆ. ನನಗೆ ಆದ್ರಿಂದ ಮಾತು ಕೊಟ್ಟಂತೆ ಹತ್ತೆಂಟು ಲಾರಿ ಚಿನ್ನವನ್ನು ಮಾಡಿಕೊಡು.
ಖಂಡಿತ ಇಲ್ಲ. ನಿನ್ನ ತೆರಿಗೆ ಭಾರ ಸಹಿಸಲಾರದ ಜನ ತಮ್ಮಲ್ಲಿ ಹಸು ಕರುಗಳನ್ನು ಮಾರಿ ನಿನ್ನ ತೆರಿಗೆ ಕಟ್ಟಿ ನನ್ನ ರಾಜ್ಯಕ್ಕೆ ಬರುತ್ತಿದ್ದಾರೆ. ನಿನ್ನ ಕಾರ್ಖಾನೆಗಳ ಹೊಗೆ ನುಂಗಲಾರದ ಜನ ನನ್ನ ರಾಜ್ಯಕ್ಕೆ ಓಡೋಡಿ ಬರ್ತಾ ಇದ್ದಾರೆ. ಬೆಳೆಯುವ ಮಕ್ಕಳಿಗೂ ಹಸಿವಿನ ಹಾಲು ಇಲ್ಲದಾಗಿದೆ. ಇದೇ ನಾನು ರಾಜ್ಯಭಾರ ಮಾಡೋ ರೀತಿ.
ಬೋಳಶಂಕರ, ಬುದ್ಧಿ ಇದ್ದವ್ರ ತರ ಮಾತಾಡಿ ದಾರಿ ನೀರೋ ಜಗಳನ ಮನೆಗೆ ಸೇರ್ಕೊಂಬೇಡ.
ಏ ಅವನು ಬೋಳಶಂಕರ ಒಳ್ಳೆಯವನೇ, ಆದ್ರೆ ಸ್ವಲ್ಪ ದೊಡ್ಡತನ ಅಷ್ಟೇ. ಇಲ್ಲದಿದ್ದರೆ ಈ ಬುದ್ಧಿವಂತಿಕೆ ಮೊದಲ ಸ್ಪರ್ಶಕ್ಕೆ ಈ ಸ್ಟಿಕ್.
ಹಾ, ನಿಂತ್ಕೊಳ್ಳಿ. ನೀವು ಹೋಗಿ ಪ್ರತಿಭಟನೆ ಇದೆಯಲ್ಲ ನೋಡ್ಕೊಂಡು ಬನ್ನಿ. ಆ ಬೆಪ್ತಕಡಿ ಹಳ್ಳಿಗಳೆಲ್ಲದ ಪ್ರತಿಭಟನೆ ಅವನ ರಾಜ್ಯದಲ್ಲಿರಬಹುದು, ಅಲ್ಲಿರದ ಸೈನ್ಯ ಇಲ್ಲಿರಬಹುದು. ವಿಷಯ ತಿಳಿದ ಕೂಡಲೇ ನನಗೆ ತಿಳಿಸಿ. ಹ್ಮ್, ಹೋಗಿ. ಹ್ಮ್
ಸ್ವಾಮಿ, ನಾವು ಇಲ್ಲಿ ಯುದ್ಧ ಮಾಡಲು ಸಾಧ್ಯವಿಲ್ಲ. ಊರಲ್ಲೆಲ್ಲೂ ಸೈನಿಕರ ಸುಳಿವಿಲ್ಲ. ಜನ ನಮ್ಮನ್ನು ಪ್ರೀತಿಸುತ್ತಾರೆ. ಹಿಂದೆ ಬೋಳಶಂಕರನ ಮೆರವಣಿಗೆಯಲ್ಲಿದ್ದವರು ನೀವಲ್ಲವೇ ನೀವಲ್ಲವೇ ಎಂದು ಗುರುತು ಹಿಡಿಯುತ್ತಾರೆ. ನಾವು ಇಲ್ಲಿ ಯುದ್ಧ ಮಾಡಲು ಸಾಧ್ಯವೇ ಇಲ್ಲ.
ಅದು ಕೈಯಲ್ಲಿ ಬಂದಕ್ಕಿದ್ದರು ಶೂದ್ರ ಜಗಳ ಆಡಿ ಬರದವನು ಒಬ್ಬ ಸೈನಿಕನು.
ಸ್ವಾಮಿ, ನಾವು ಜಗಳಾಡುವ ಭಾಷೆ ಆಡಿದ್ರೆ ಅವರು ಸ್ನೇಹದ ಭಾಷೆ ಆಡುತ್ತಾರೆ. ನಿಜ ಹೇಳುತ್ತೇನೆ, ಚಿಕ್ಕ ಹಿರಿಯರಿಗೆ ಸಿಟ್ಟಿರಬಹುದು, ಆದರೆ ಈ ಜನಕ್ಕಿಲ್ಲ ಸ್ವಾಮಿ.
ಅವರ ಮನೆಗಳನ್ನು ಲೂಟಿ ಮಾಡಬೇಕಾಗಿತ್ತು.
ಸ್ವಾಮಿ, ನಿಮ್ಮ ರಾಜ್ಯದಲ್ಲಿ ಬದುಕಲು ತೊಂದರೆಯಾದರೆ ನಮ್ಮ ರಾಜ್ಯದಲ್ಲೇ ಇದ್ದು ಬಿಡಿ ಎನ್ನುತ್ತಾರೆ. ಇಂಥವರ ಮಧ್ಯೆ
ಅದು ಮೂರ್ಖ, ಅವರ ಒಳ್ಳೆಯತನವನ್ನು ನಿನ್ನ ಶೌರ್ಯವನ್ನು ಈಗಾದ ಅವರ ಅನುಕೂಲವಾದುದನ್ನು ಎಲ್ಲರೂ ದುಡಕೇಳಿ ಅವರ ಮನೆ ದನ ಜನ ಎಲ್ಲರೂ ಬೆಂಕಿ ಹಚ್ಚಿ ಶಿವಾಪೂರಿನ ಸತ್ಕೀರ್ತಿಯನ್ನು ಕದಿಯಲಾಗದಿದ್ರೆ ಕೊನೆಯ ಪಕ್ಷ ಕೊನೆಯ ಪಕ್ಷ ಅವರ ಮುಖಕ್ಕೆ ಮಸಿ ಆದರೆ ಬಳದು ನಿನ್ನ ಮರ್ಯಾದೆ ಉಳಿಸಿಕೊಳ್ಳಿ.
ಅದು ನಮ್ಮಿಂದ ಸಾಧ್ಯವಾಗದು ಸ್ವಾಮಿ.
ನನ್ನ ಮಾತನ್ನು ಕೇಳದವರನ್ನ ಸುಟ್ಟು ಹಾಕುತ್ತೇನೆ. ಅಂದ್ರೆ ಆ ತಲೆಗಳನ್ನು ಖಾಲಿ ಇಟ್ಟುಕೊಳ್ಳದೆ ನಿಮ್ಗಳ ಪ್ಯಾಷನ್ ಪ್ಯಾಷನ್ ಆಗಿಬಿಟ್ಟಿದೆ.
ಅಲ್ಲ ಮಾರ್ರೆ, ಇದೆ ಅಂತ ನಾವು ತಲೆಯಿಂದ ಕೆಲಸ ಮಾಡಿದ್ರೆ ಸರಿ ಉಂಟಾಯ್ತು. ಆದ್ರೆ ನಾವು ತಲೆಯಿಂದ ಕೆಲಸ ಮಾಡ್ಬೇಕಾದ್ರೆ ಇದೆ ಅಂತ ತಲೆಯಿಂದ ನಡ್ಬೇಕಾ, ಇದೆ ಅಂತ ಕಾಲಿಂದ ನಡ್ಬೇಕಾಗುತ್ತಾ?
ಅಯ್ಯ, ಯಾಕ ಈ ದೊಡ್ಡ ವಿಷಯ ತೋರಿಸ್ಕೊಡ್ತಾರೆ, ನೋಡಿದಾಯ್ತಿರು.
ಅಯ್ಯ, ನಿಮಗೆ ತಲೆ ಇದೆ ಅನ್ನೋದು ಗೊತ್ತು, ಅದನ್ನು ಸಣ್ಣ ಸಾಧನ. ಆದ್ರೆ ಇದನ್ನ ಉಪಯೋಗಿಸ್ಬೇಕಂತ ನೋಡು, ಅದು ಸಮಸ್ಯೆ.
ನಮ್ಮ ಹತ್ರ ಕೈ ಇದೆ, ಆ ದೊಡ್ಡ ಮನುಷ್ಯನ ಹತ್ರ ತಲೆ ಇದೆ. ನಮ್ಮಲ್ಲಿ ಯಾಕೆ ಭಿನ್ನಾಭಿಪ್ರಾಯ?
ಏ ಏ ಕೆಳಗಡೆ ಯಾಕೆ ಗಲಾಟೆ ಮಾಡುತ್ತಿದ್ದೀರಿ?
ಏನಯ್ಯ, ಇದು ಗಲಾಟೆ ಅಲ್ಲಯ್ಯ. ಅವರವ್ರ ಅಭಿಪ್ರಾಯಗಳನ್ನ ಅವ್ರವ್ರು ಹೇಳ್ಕೊತಿದಾರಪ್ಪ. ನಾಲ್ಕು ನಾಲ್ಕು ಮಂದಿ ಅಂದಮೇಲೆ ನಾಲ್ಕು ನಾಲ್ಕು ಭಿನ್ನಾಭಿಪ್ರಾಯಗಳಿರ್ತಾವು.
ಆ ಅದನ್ನು ಆಮೇಲೆ ವಿನಿಯೋಗಿಸಿಕೊಳ್ಳಿ. ಮೊದಲು ಲಕ್ಷ್ಯ ಕೊಟ್ಟು ನನ್ನ ಮಾತುಗಳನ್ನು ಕೇಳಿ.
ಹೇಳಿ.
ಹತ್ತು ಚೀಲ ಜೋಳ ಇಬ್ಬರು ರೈತನ ಆರು ತಿಂಗಳ ಶ್ರಮ ಅಲ್ಲವೇ?
ಹೌದು.
ತಲೆಯನ್ನು ಉಪಯೋಗ ಅಂತ ಮಾತಾಡ್ಬಿಟ್ಟು
ಅಬ್ಬ ಮಿತ್ರ, ಎತ್ತರಾಡುವ ಮುಖದಲ್ಲಿ ಕೋರೆಯನ್ನು ಕೊಬ್ಬು ಬಿಡುತ್ತೆ.
ತಂಗಿ, ಇವನ ಇಡೀ ಪಿಶಾಚಿಗಳ ತಂದೆ ಅಲ್ಲವೇ? ನೋಡಿದ್ರಲ್ಲ ಬಂಧುಗಳೇ, ತಲೆಯಿಂದ ಕೆಲಸ ಮಾಡಿದ್ರೆ ತಲೆ ಸಿಡಿಯುತ್ತದೆ. ಆದುದರಿಂದ ನಾವು ಮೊದಲಿನ ಹಾಗೆ ಕೈ ಮತ್ತು ಬೆನ್ನುಗಳಿಂದ ಕೆಲಸ ಮಾಡದೆ ವಾಸಿ.
ಸ್ವಾಮಿ, ಇದರಲ್ಲಿ ಅನುಮಾನವೇ ಇಲ್ಲ. ಹಿಂದೆ ನೀವು ಸೈನಿಕರಿಗೆ ಹೇಳಿಕೊಟ್ಟ ನಮ್ಮೂರ ಶಿವಪುರದ ಹಾಡು ಇನ್ನೊಮ್ಮೆ ಹಾಡಬಾರ್ದೆ?
ಆಗಲೇ ಅದಕ್ಕೇನಂತೆ?
ಓ ಅಗೋ, ಅಲ್ಲಿ ಬೆನ್ನು ತೋರಿಸಿ ನಿಂತಿದ್ದಾರಲ್ಲ ಇಬ್ಬರು, ಅವರನ್ನು ನಮ್ಮ ಸಂಘಕ್ಕೆ ಸೇರಿಸಿಕೊಳ್ಳೋಣವೇ?
ಆ
ಯಾರವರು?
ಅದೇ ರಾಜ್ಯ ಕಳ್ಕೊಂಡ ನಿನ್ನ ಅಣ್ಣಂದಿರು.